ಏನು ಮಾಡಕ್ಕಾಗಲ್ಲ. ಕೊಹ್ಲಿ ಕಾಕ, ನೀ ತಲೆ ಕೆಡಿಸ್ಕೋಬೇಡ. ಹಾ ಸರ, ಇದ್ರಾಗ ಗೆದ್ದಾರ ಮೂರನೇ ಹಂತಕ್ಕೆ ಹೋಗಿರ್ತೀರಿ. ಥರ್ಡ್ ಪ್ರೈಸ್ ಅಲ್ರಿ? ಥರ್ಡ್ ಪ್ಲೇಸ್ ನೋಡ್ರಿ ಇದ. ಮೂರನೇ ಹಂತ. ಹಾ, ಹಿಂಗೇನ್ರಿ ಅಣ್ಣ? ಇಲ್ಲಿ ವಿಡಿಯೋ ಆನ್ ಇಡು ಅಣ್ಣ. ಸರ, ಇದರಲ್ಲಿ ಗೆದ್ದಂತಹ ತಂಡ ಮೂರನೇ ಪ್ರೈಸ್ಗೆ ಬಾಜೀನ್ರ ಆಗ್ತಾರ, ಕ್ವಾಲಿಫೈಡ್ ಆಗ್ತಾರ. ಹಾ, ಹೌದಪ್ಪ, ಇದು ತೋರಿಸಿದ ಆಟ. ಸ್ವಲ್ಪ ಎನರ್ಜಿ ಇಟ್ಕೊಂಡು ಆಡ್ರಿ, ಹಂಗ ಜಿಗಿ ಜಿಗಿತಿರ್ಬೇಕಪ್ಪ. ನಮ್ಮ ವಿರಾಟ್ ಕೊಹ್ಲಿ ಅವ್ರು ಆಗಲ್ಲ ಹೆಂಗ್ ಜಿಗಿದಾಡಿದ್ರು ನೋಡಿದ್ದೆ RCB ಅವ್ರ. ಇಲ್ಲ, ಯಾವುದೇ ಅಂಕ ಇಲ್ಲ. ಒಳ್ಳೆ ಪ್ರಯತ್ನ.
ಏ ಸಣ್ಣ ಸರ್ಕಾರ ನಿನ್ಕ.
ಒಳ್ಳೆ ಒಳ್ಳೆ ಹಿಡಿತ, ಒಳ್ಳೆ ಆಟ. ಯಾವುದೇ ಅಂಕ, ಒಂದು ಬೋನಸ್ ಇದೆ.
ನಿಧಾನ ಆಡಬಾರ್ರಿ ಬಸ್ಸ, ನಿಧಾನ ಆಡ್ರೆ. ನಿಧಾನ ನಿಧಾನ, ಕಾಲ್ ಕೊಡ್ಬೇಡ.
ಒಳ್ಳೆಯ ಪ್ರದರ್ಶನವನ್ನು. ಹೌದಾ, ಹೌದು, ಒಕ್ಕೊಂದ. ಮೆಸಾಕ್ ಮೆಸಾಕ್ ಎಬಸ್ರಿ.
ಏ ನಿಧಾನ ಆಡ್ತಮ್ಮ, ಏ ನಿಧಾನ ಆಡ್ಲಿ.
ಅಲ್ಲಿ ಆರಾಮ್ಸೆ ಆರಾಮ್ಸೆ ಆಡ್ರಿ.
ಏ ರವಿ, ನೀ ಈ ಕಡೆ ಬರ್ರಿ, ಅವ್ನ ಕಡೆ ಆಯ್ತೈತಿ ಹಾಕ. ಒಳ ಕರ್ಕ, ಒಳ ಕರ್ಕ.
ಒಂದ.
ಎತ್ತ.
ಇರ್ಲಿ ಇರ್ಲಿ ಶರಣ.
ಹಾಕ, ಹಾಕ.
ಹೌದಾ? ವಾ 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 ವಾ, ಶ್ರೇಷ್ಠ ಶ್ರೇಷ್ಠ ಆಟ, ಅತ್ಯುನ್ನತ ಉನ್ನತ ಮಟ್ಟದ. ಆಗಲೇನು ಇದೇ ರೀತಿಯ ಪ್ರದರ್ಶನ ಮಾಡ್ಯಾರ ಅವ್ರ. ಶ್ರೇಷ್ಠ ಆಟ. ಅವ್ರ ಹೆಸರು ಏನೈತಲ್ರಿ ಕಾಕಂಡಿ ಅವ್ರ? ವಿನಾಯಕ್ ಅವ್ರ, ವಿಘ್ನ ವಿನಾಯಕ್ ಅವ್ರ. ಒಳ್ಳೆ ಪ್ರದರ್ಶನಪ್ಪ. ಇಷ್ಟು ಮ್ಯಾಚ್ನ್ಯಾಗ ಸ್ವಲ್ಪ ಇಂಟ್ರೆಸ್ಟಿಂಗ್ ಅಂತಂದ್ರೆ ಸ್ವಲ್ಪ ಒಳ್ಳೆ ಪ್ರಯತ್ನ, ಒಳ್ಳೆ ಆಟ ತೋರಿಸಿದ್ರಿ. ತುಂಬ ಹೃದಯದ ಧನ್ಯವಾದ. ಒಳ್ಳೆ ಶರಣು, ಅಡ್ಡಿ ಇಲ್ಲ.
ಏ ಕಪ್ರ, ಅವ್ನು ಮುಂದೆ ಹೋಗಿ ಹಿಡಿಬಾರ್ದ ನೀನು.
ಇರ್ಲಿ ಇರ್ಲಿ.
ಅವ್ನ್ ಮುಂದೆ ಹಿಡಿದ್ರೆ ಜಾಗ ಇಲ್ಲ.
ಈಗ ಹಳೆಯ ಹುಲಿ ನಮ್ಮ ಶೇಖರ್ ಕಾಕಣಿಗೆ ಒಂದು ಅಂಕವನ್ನು ಪಡೆದುಕೊಂಡು ಬಂದಿದ್ದಾರೆ.
ಭಾರತದ
ಹೌದಾ? ಅಸುಂಡಿಯ VRWರ ಒಳ್ಳೆ ಪ್ರಯತ್ನ. ಇರ್ಲಿ ಇರ್ಲಿ ಇರ್ಲಿ.
ಒಂದ್ರ ಗೆದ್ರ ಪಡಕತ್ತಿ. ಇಡೀ ಅಲ್ಲ, ಇಲ್ಲಿ ಆಡ್ಬೇಕು, ಮತ್ತೆ ಅವಸರ ಮಾಡಬಾರ್ದು. ಒಳಗ್ ಕರ್ಕೊಂಡ್ ಆಡ್ಬೇಕು.
ಮಕ್ಳೂರ. ಹೌದು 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 ಹೌದು. ಹಿಡಿಯ ಹೊಗಿ, ಹಿಡಿಯ ಹೊಗಿ. ಹೌದು ಹೌದು, ಐತಪ್ಪ ಆಟ. ಹೌದಾ? ಏ ಇಲ್ಲ, ಹೌದ ಹೌದು, ಔಟ್ ಔಟ್ ಆಯ್ತು.
ರೇಡಿಂಗ್ ಇಲ್ಲ, ರೇಡಿಂಗ್ ಇಲ್ಲ, ಔಟ್.
Out out out.
ಅಡ್ಡಿಲ್ಲ, ಒಳ್ಳೆ ಆಕ್ರಮಣ. ಯಾರ್ರಿ ಅವ್ರ ಹೆಸರು ಏನ್ ಹೇಳ್ರಿ ಶಿವ ಇವ್ರೆ?
ಅರಕೇರಪ್ಪ.
ಅರ್ಕೇರಪ್ಪ, ಹೌದಾ? ಇದ್ದ ಆನಿ ಆಟ ಅಂತಾರ ಇದಕ್ಕ. ಗಜರಾಜನ ಬೇಟೆ. ಆಟಕ್ಕೆ ಈಗ ಒಂದು ಕಳೆ ಬಂದದ.
ನೋಡ್ಲಿ ವಿನಾಯಕ್, ನೋಡು.
ಸೇಫ್ ಆಡ್ರಿಪ್ಪ ಮರಯ್ಯ, ನಾವು ಸೇಫ ಕುಂತೇವಿ ಇಲ್ಲಿ.
ದಬಳ ದಬಳ ದಬ.
ಬರ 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 ಶೇಖರ, ಬರ್ಲಿಪ್ಪ. ಹಾ, ಬಾಗಲಕೋಟೆ ಒಲಿ ಆಗ್ಲೇ ಚಾರ್ಜ್. ಹೌದಾ ಹೌದಾ? ಏ ಹೌದಾ, ಅಡ್ಡಿ ಇಲ್ಲಪ್ಪ.
ಹೊಡಿ ಹೊಡಿ.
ಏಲಕ್ಕಿ ನಾಡು ಸ್ವಲ್ಪ ಕಂಪು ಬೀರ್ತ. ಮೈದಾನದ ಬದಲಾವಣೆ. ವಿರಾಟ್ ಕೊಹ್ಲಿ ಅವರಿಂದ ವಿಶೇಷ ಕೊಡುಗೆ, ಗೆದ್ರಷ್ಟ ಊಟ. ನಮ್ಮ RCB ತಂಡದ ನಾಯಕರು.
ಅಣ್ಣ ಬಸವಣ್ಣ, ಕಾಲ್ ಸುಡಕತ್ತಿ.
ಕನ್ಫ್ಯೂಸ್ ಹೌದ್ರಿ. ಒಳ್ಳೆಯ ಪ್ರಯತ್ನ ಸರ. ಟೈಮ್ ಎಷ್ಟ? 5 ನಿಮಿಷ ಐತೇನ್ರಿ ಲಾಸ್ಟ್ ಇವ್ರಿಗೆ? ನಾ 3 ನಿಮಿಷ. ಹಾ ಸರ, ಯಾಲಕ್ಕಿ ಗಮನ. ಇನ್ನು ಕರೆಕ್ಟ್ 3 ನಿಮಿಷ ಸಮಯಾವಕಾಶ. ಇದರಲ್ಲಿ ನಿಮ್ಮ ಪ್ರಯತ್ನ ಇರಬೇಕು. ಕಾಟೇನಹಳ್ಳಿಯ VRW ಆಕ್ರಮಣ. ಹೌದಾ, ಒಳ್ಳೆಯ ಪ್ರಯತ್ನ.
Bonus bonus.
ಹೌದಾ? ಒಳ್ಳೆಯ ಪ್ರಯತ್ನದ ಒಳ್ಳೆಯ ಆಟವನ್ನ ಎರಡೂ ತಂಡಗಳು ನೀಡ್ತಾ ಇದ್ದಾವೆ. ಲಾಸ್ಟ್ 2 ನಿಮಿಷ ಸರ, ಅತ್ಯಂತ ವೇಗವಾಗಿ ಆಟವನ್ನ ಆಡಿ ಅಂಕವನ್ನ ಸಂಪಾದಿಸ್ಕೋಬೇಕು. ಕೇವಲ 2 ನಿಮಿಷದ ಕಾಲಾವಕಾಶ. 8-2. ಸರ್, 6 ಪಾಯಿಂಟ್ ಹಿಂದಿದ್ದೀರಿ.
ಯಾಕೆ ಎಲ್ಲಿ ಹೊಂಟಿ?
8 8.
ಇದೊಂದು ದೊಡ್ಡ.
ಎತ್ತರಲೆ.